ಹಾಯ್, ಮೋಟಿವೇಶನಲ್ ವಿಡಿಯೋಗೆ ಸುಸ್ವಾಗತ. ಫಾರೂಕ್ ರಜಾ ವಿದ್ you. ವಿದ್ಯಾರ್ಥಿಗಳ ಜೀವನದಲ್ಲಿ ಆ, ಹಲವಾರು ಸಮಸ್ಯೆಗಳನ್ನು ಅನುಭವಿಸುವವರಿದ್ದಾರೆ. ಅಂದರೆ ನಾನೇಕೆ ಮುಂದೆ ಬರುತ್ತಿಲ್ಲ, ನಾನೇಕೆ ಹೀಗೆ? ಪ್ರತ್ಯೇಕವಾಗಿಯೂ ಅಡೋಲಸೆನ್ಸ್ಗೆ ಮುಟ್ಟಿದಂತಹ ವಿದ್ಯಾರ್ಥಿಗಳಲ್ಲಿ ಕೊರಗುತನ ಆ, ಹೆಚ್ಚಾಗಿ ಆ ಒಂದು ಭಾವನೆ ಅವರಲ್ಲಿ ಬರುತ್ತದೆ. ಇದರಿಂದ ಹೇಗೆ ನಮಗೆ ಆ, ಮುಂದೆ ಬರಬಹುದು? ಒಳ್ಳೆಯ ವಿದ್ಯಾರ್ಥಿಯಾಗಿ ಕಲಿಕೆಯಲ್ಲಿ ಮುಂದೆ ಬಂದು ಜೀವನದಲ್ಲಿ ಸಫಲವಾಗಬೇಕಾದರೆ ಆ, ನಾವು ಆ, ಏನು ಮಾಡಬೇಕು? ಈ ರೀತಿಯ ಗೊಂದಲಗಳು ಹಲವಾರು ವಿದ್ಯಾರ್ಥಿಗಳಲ್ಲಿರ್ತದೆ. ಅದಕ್ಕಾಗಿ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮಗೆ ನೀಡ್ತಾ ಇದ್ದೇನೆ. ಮೊದಲನೆಯದಾಗಿ, ಲೀವ್ ಇನ್ the past. ನಮ್ಮ ಆ, ಕಳೆದು ಹೋದಂತಹ ಸಂದರ್ಭಗಳು, ಕಳೆದು ಹೋದಂತಹ ನಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸಿರಬಹುದು. ಅದು ಫಿಸಿಕಲ್ ಆಗಿರಲಿ, ಮೆಂಟಲ್ ಆಗಿರಲಿ, ಫ್ಯಾಮಿಲಿ ತರ ಥರದಲ್ಲಾಗಿರಲಿ, ಈ ರೀತಿ ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸಿರಬಹುದು. ಅದನ್ನು ನಾವು ಆ, ಬಿಟ್ಟು ಬಿಡಬೇಕು, ಮರೆತು ಬಿಡಬೇಕು. ನಾವು ಮುಂದಕ್ಕೆ ಏನು ಮಾಡುವುದು? ಹಿಂದಿನದನ್ನು ಯೋಚಿಸಿ ಕೊರಗುವುದಕ್ಕಿಂತ ಮುಂದೆ ಏನು ಮಾಡಬಹುದು ಎಂದು ಯೋಚಿಸುವುದಾಗಿದೆ ಒಳ್ಳೆಯದಲ್ಲವೇ? ಇನ್ನೊಂದು ಫಿಯರ್ ಆಫ್ ಚೇಂಜ್, ಬದಲಾವಣೆಯನ್ನು ಹೆದರುವುದು. ನಾವು ನಮ್ಮ ಜೀವನದಲ್ಲಿ ಆ, ಬದಲಾಗಬೇಕಾದವರಾಗಿದ್ದೇವೆ. ಇದೇ ರೀತಿ ಯಾವಾಗಲೂ ಇರಬೇಕಾದವರಲ್ಲ. ಬದಲಾವಣೆಗಳು ಇರುವಾಗ ಆ, ನಮ್ಮ ಜೀವನವು ಅಪ್ಡೇಟ್ ಆಗಿ ಮಾರ್ಪಡ್ತಾ ಇರುವಂತಹ ಸಂದರ್ಭಗಳಲ್ಲಿ ನಾವು ಬದಲಾಗುವುದನ್ನು ನಾವೇ ಹೆದರಿಕೊಂಡು ಮುಂದಕ್ಕೆ ಹೋಗುವುದು. ಇದರಿಂದ ನಾವು ಬಹು ಬಲುದೊಡ್ಡ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಮ ಇನ್ನೊಂದು lack of awareness about yourself. ನಮ್ಮ ಬಗ್ಗೆ ನಮಗೇ ಅವೇರ್ನೆಸ್ ಇಲ್ಲದಿರುವುದು. ನಾನು ನಮ್ಮಲ್ಲಿ ಹಲವಾರು ರೀತಿಯ ಪ್ರತಿಭೆಗಳಿರುತ್ತವೆ. ಆ, ಒಬ್ಬೊಬ್ಬ ವಿದ್ಯಾರ್ಥಿಗಳಲ್ಲಿ ಅವನಿಗೆ ತಿಳಿಯದೆ ಹಲವಾರು ಪ್ರತಿಭೆಗಳು ಅವನಲ್ಲಿ ಅಡಕಗೊಂಡಿರುತ್ತದೆ. ಆದರೆ ಆ- ಅದರ ಬಗ್ಗೆ ಅವನಿಗೆ ಗೊತ್ತಿರುವುದಿಲ್ಲ. ಯಾವ ರೀತಿ ಅಂದರೆ, ಆ, ಒಂದು ಆನೆ, ಆನೆಗೆ ಆ, ಯಥಾರ್ಥವಾಗಿ ಅದರ ಶಕ್ತಿ ತಿಳಿಯುವುದು ಯಾವಾಗ? ಅದಕ್ಕೆ ಆ, ಮದವೇರಿದಾಗ ಅಲ್ವಾ? ಆ, ಮದವೇರಿದಾಗ ಆನೆಗೆ ತನ್ನ ಯಥಾರ್ಥವಾದಂತಹ ಶಕ್ತಿ ತಿಳಿಯುತ್ತದೆ. ಅಷ್ಟರ ತನಕ ಒಂದು ಕೋಲಿನಲ್ಲಿ ಅದನ್ನು ಆ- ಅದರ ಮಾವುತ ಕಟ್ಟಿದರೆ ಅಲ್ಲೇ ಬಿದ್ದುಕೊಂಡಿರುತ್ತದೆ. ಅದೇ ರೀತಿ ಪ್ರತಿಭೆಗಳಿದ್ದು ಆ, ಎಲ್ಲವೂ ತಿಳಿದು ಕೂಡ ಆ, ಏನೂ ನನಗೆ ನನ್ನಿಂದ ಏನೂ ಸಾಧ್ಯವಿಲ್ಲ ಆ, ಎಂಬ ತಿಳುವಳಿಕೆಯಿಂದ ಆ, ವಿದ್ಯಾರ್ಥಿಗಳು ಆ, ಅವರ ಜೀವನದಲ್ಲಿ ಸಫಲವಾಗುವುದಕ್ಕೆ ಬದಲಾಗಿ ಅವರು ಆ, ವಿಫಲರಾಗ್ತಾ ಇದ್ದಾರೆ. ಇನ್ನು ಇನ್ನು ಪ್ರ ಇನ್ನೊಂದು ವಿಷಯ ಏನೆಂದರೆ, they don't know how to say no. No ಹೇಳಬೇಕಾದಂತಹ ವಿಷಯಗಳು. ಇದು ಹೆಚ್ಚಿನ ವಿದ್ಯಾರ್ಥಿಗಳಲ್ಲಿ ನೋ ಹೇಳಬೇಕಾದಂತಹ ಒಂದು ಆ, ವಿಷಯ ಅವರಿಗೆ ಗೊತ್ತಿರುವುದಿಲ್ಲ. ಆ, ತಪ್ಪಿಗೆ ಯಾರಾದರೂ ಕರೆದಾಗ, ಅಲ್ಲಿ ಅಥವಾ ಇನ್ಯಾವುದೇ ರೀತಿಯಲ್ಲಾಗಿರಲಿ, ನಾವು ನೋ ಹೇಳಬೇಕಾದಂತಹ ಸಂದರ್ಭಗಳು ಇಲ್ಲ, ನನ್ನಿಂದ ಆಗುದಿಲ್ಲ, ನಾನು ಇಲ್ಲ, ಅದಕ್ಕೆ ನಾನಿಲ್ಲ. ತಪ್ಪಿಗೆ ಕರೆದಾಗ ಇವತ್ತು ಡ್ರಗ್ಸ್ ಮಾಫಿಯಾಗಳಾಗಿರಲಿ, ಲವ್ ಅಫೇರ್ಸ್ಗಳಾಗಿರಲಿ, ಇನ್ನಿತರ ಯಾವುದೇ ಕೆಡುಕುಗಳಿಗೆ ಕಾಲೇಜುಗಳಲ್ಲಾಗಿರಲಿ, ಅಲ್ಲದ ಸಂದರ್ಭಗಳಲ್ಲಾಗಿರಲಿ, ಫ್ರೆಂಡ್ಸ್ಗಳಾಗಿರಲಿ, ಯಾರಾದರೂ ಕರೆದರೆ ನಮಗೆ ನೋ ಹೇಳಲಿಕ್ಕೆ ಬರುವುದಿಲ್ಲ. ಅಲ್ಲಿ ನಾವು ಕಲಿಯಬೇಕಾದದ್ದು ನೋ ಹೇಳಲಿಕ್ಕೆ, ಇಲ್ಲ ನನ್ನಿಂದ ಆಗೋದಿಲ್ಲ. ನೋ ಹೇಳಬೇಕಾದಂತಹ ಸಂದರ್ಭದಲ್ಲಿ ನೋ ಹೇಳಲಿಕ್ಕೆ ಕಲಿತಾರಂತಾದರೆ ನಮ್ಮ ಜೀವನದಲ್ಲಿ ನಾವು ಸಕ್ಸಸ್ ಆದಂತೆ. ಇನ್ನೊಂದು ಫಿಕ್ಸ್ಡ್ ಮೈಂಡ್ಸೆಟ್, ಫಿಕ್ಸ್ಡ್ ಮೈಂಡ್ಸೆಟ್, ಇಷ್ಟೇ, ನಾನಿಷ್ಟೇ, ನನ್ನದು ಇಷ್ಟೇ, ಈ ರೀತಿಯ ಫಿಕ್ಸ್ಡ್ ಮೈಂಡ್ಸೆಟ್, ಇದರಿಂದಲೂ ನಾವು ದೂರವಿರಬೇಕಾದ. ಇಲ್ಲ, ನಾನು ಈ ರೀತಿ ಆಗಬೇಕಾದವನಲ್ಲ, ನಾನು ಇನ್ನು ನನ್ನ ಜೀವನದಲ್ಲಿ ಹಲವಾರು ಸಾಧನೆಗಳನ್ನು ಮಾಡಬೇಕಾದವನು. ಆ ನನ್ನ ನನ್ನ ಮೈಂಡ್ಸೆಟ್, ನಮ್ಮ ಮೈಂಡ್ಸೆಟ್ನ ಬಗ್ಗೆ ನಾವು ತಿಳಿದರೆ ನಮಗೆ ಜೀವನದಲ್ಲಿ ಸಫಲತೆಯನ್ನು ಕಾಣಲು ಸಾಧ್ಯವಿದೆ.
ಪೋಸ್ಟ್ಪೋನ್ಮೆಂಟ್, ಎಲ್ಲವನ್ನು ಮುಂದಕ್ಕೆ ದೂಡುವುದು.
ಇನ್ನೊಂದು, ನಮಗೆ ಇವತ್ತು ಮಾಡಬೇಕಾದಂತಹ ವಿಷಯವನ್ನು ನಾಳೆ ಮಾಡ್ತೇನೆ, ನಾಳೆ ಮಾಡ್ತೇನೆ, ನಾಳೆ ಮಾಡ್ತೇನೆ, ನಾಳೆ ಮಾಡ್ಬೋದು, ನಾಳೆ ಮಾಡ್ಬೋದು. ಹೋಮ್ವರ್ಕ್ ಆಗಿರಲಿ ಅಥವಾ ಇನ್ನಿತರ ಸ್ಕಿಲ್ಸ್ಗಳನ್ನ ಕಲಿಯುವ ವಿಷಯಗಳಾಗಿರಲಿ, ಇದೆಲ್ಲವನ್ನು ನಾನು ಮುಂದಕ್ಕೆ ಮುಂದಕ್ಕೆ ದೂಡ್ತಾ ಹೋಗೋದು, ಪೋಸ್ಟ್ಪೋನ್ ಮಾಡ್ತಾ ಹೋಗೋದು. ಇದರಿಂದಲೂ ನಾವು ನಮ್ಮ ಜೀವನದಲ್ಲಿ ನಾವು ವಿಫಲ ಆಗ್ತೇವೆ. ನಮ್ಮ ಜೀವನ ಉಜ್ವಲವಾಗಲಿ ಎಂದು ಹಾರೈಸ್ತಾ ಬಾಯ್ ಬಾಯ್.